ವಿಜಯಪುರ ಪಟ್ಟಣದ ಮಂಡಿಬೆಲೆ ರಸ್ತೆಯಲ್ಲಿರುವ ಶ್ರೀಗಂಧ ಇಂಟರ್ ನ್ಯಾಷನಲ್ ಶಾಲೆಯಲ್ಲಿ ಶುಕ್ರವಾರ ಕರ್ನಾಟಕ ಸೌತ್ ಝೋನ್ ಯೋಗ ಅಸೋಸಿಯೇಷನ್ ವತಿಯಿಂದ ಜಿಲ್ಲಾ ಮಟ್ಟದ ಯೋಗ ಸ್ಪರ್ಧೆ ಆಯೋಜನೆ ಮಾಡಲಾಗಿತ್ತು. ಶ್ರೀಗಂಧ ಇಂಟರ್ ನ್ಯಾಷನಲ್ ಶಾಲೆಯ ಪ್ರಾಂಶುಪಾಲೆ ಅನ್ನಪೂರ್ಣಮ್ಮ ಅವರು ಕಾರ್ಯಕ್ರಮ ಉದ್ಘಾಟನೆ ಮಾಡಿದರು. ಶಾಲೆಯ ಮಕ್ಕಳು ಯೋಗ ಸ್ಪರ್ಧೆಯ ಅಂಗವಾಗಿ ವಿವಿಧ ಭಂಗಿಗಳಲ್ಲಿ ಯೋಗ ಪ್ರದರ್ಶನ ಮಾಡಿ ಗಮನ ಸೆಳೆದರು. ಯೋಗ ಶಿಕ್ಷಕರು ಮಕ್ಕಳಿಗೆ ಯೋಗಾಭ್ಯಾಸದ ಉಪಯೋಗಗಳ ಕುರಿತು ತಿಳಿಸಿಕೊಟ್ಟರು. ಯೋಗ ಶಿಕ್ಷಕ ಗೌರಿಶಂಕರ್, ಉಪಪ್ರಾಂಶುಪಾಲೆ ಸುಲೋಚನಾ ಆರ್ ನಾಯಕ್, ಶ್ರೀ ಶಾರದಾ ಪಬ್ಲಿಕ್ ಶಾಲೆ ಮುಖ್ಯ ಶಿಕ್ಷಕಿ ಪುಷ್ಪಾವತಿ, ವಿನಯ್ ಕುಮಾರ್, ಸುಶೀಲಮ್ಮ, ಗುರುಪ್ರಸಾದ್, ದರ್ಶನ್, ಶಿವಕುಮಾರ್ ಮುಂತಾದವರು ಹಾಜರಿದ್ದರು. ಎನ್ ಭಾಸ್ಕರ್ ಬಾಬು ಜೊತೆ ಎಂ ಮುನಿನಾರಾಯಣ, SPMNEWS, ವಿಜಯಪುರ.
ಆಗಿರುತ್ತೆ. ಯಾಕೆ ಅಂದರೆ ಯೋಗದಿಂದ ರೋಗ ದೂರವಾಗುತ್ತೆ. ಭಯಮುಕ್ತರಾಗೋದ್ರ ಜೊತೆಗೆ ನಾವೆಲ್ಲರೂ ರೋಗದಿಂದಲೂ ಮುಕ್ತರಾಗಬೇಕು. ಅದಕ್ಕೆ ಇದು ಪ್ರಾಥಮಿಕವಾಗಿ ಇದು ಬೇಕಾಗಿರ್ತಕ್ಕಂಥ ಶಿಕ್ಷಣ. ಬರೀ ಶಾಲೆಗಳಲ್ಲಿ ವಿದ್ಯೆಯನ್ನು ಕಲಿಸಿದ್ರೆ ಸಾಲದು, ಅಂಕಗಳನ್ನು ಪಡೆದುಕೊಂಡ್ರೆ ಸಾಲದು, ಅದರ ಜೊತೆಗೆ ಈ ಸಂಸ್ಕಾರ ಅನ್ನೋದು ಬಹಳ ಮುಖ್ಯ ಆಗುತ್ತೆ. ಅದರ ಜೊತೆಗೆ ಈ ರೀತಿ ಆರೋಗ್ಯವನ್ನು ಕಾಪಾಡ್ಕೊಳ್ಳೋದಕ್ಕೆ ಯೋಗ ತರಬೇತಿ ಆಗಿರ್ಬೋದು, ಕರಾಟೆ ತರಬೇತಿ ಆಗಿರ್ಬೋದು, ಇವುಗಳು ಮಕ್ಕಳಿಗೆ ಬಹಳಷ್ಟು ಚೈತನ್ಯವನ್ನು ಮತ್ತು ಶಕ್ತಿಯನ್ನು ಕೊಡ್ತಾ ಹೋಗುತ್ತೆ. ಯಾಕೆಂದರೆ ಇವತ್ತು ನಾವು ತಿಂತಕ್ಕಂಥ ಆಹಾರವೇ ನಮಗೆ ವಿಷವಾಗಿ ಪರಿವರ್ತನೆ ಆಗಿದೆ. ಅದರಿಂದ ನಾವು ಸ್ವಲ್ಪ ಮಟ್ಟಿಗಾದರೂ ಶಕ್ತಿಯುತವಾಗಿ ಬೆಳಿಬೇಕು ಅಂದರೆ, ರೋಗ ನಿರೋಧಕ ಶಕ್ತಿಯನ್ನು ಹೆಚ್ಚಿಸ್ಕೊಳ್ಬೇಕು ಅಂದರೆ ಈ ರೀತಿಯಾಗಿರ್ತಕ್ಕಂತಹ ಯೋಗ ಬಹಳ ಮುಖ್ಯವಾಗುತ್ತೆ. ಸೊ ಅದಕ್ಕೋಸ್ಕರವಾಗಿ ಇಂತಹ ಕಾರ್ಯಕ್ರಮಗಳಲ್ಲಿ ಈಗ ಯಾರು ವಿದ್ಯಾರ್ಥಿಗಳಿದ್ದೀರಾ, ನೀವೆಲ್ಲರೂ ಸಹ ಇವತ್ತೇನು ಅಭ್ಯಾಸವನ್ನು ಪ್ರಾರಂಭ ಮಾಡಿದ್ದೀರಾ, ಇದನ್ನು ಜೀವನ ಪರ್ಯಂತವಾಗಿ ಪೂರ್ತಿಯಾಗಿ ಇದನ್ನು ನೀವು ಸಂಪೂರ್ಣವಾಗಿ ನಿಮ್ಮ ಜೀವನದಲ್ಲಿ ಅಳವಡಿಸ್ಕೊಂಡೇ ಹೋದರೆ, ಇದನ್ನು ಹಾಗೆ ಅಭ್ಯಾಸವನ್ನು ಮಾಡ್ಕೊಳ್ತಾ ಹೋದರೆ ಖಂಡಿತವಾಗ್ಲೂ ನಿಮಗೆ ಯಾವುದೇ ರೀತಿಯಾಗಿರ್ತಕ್ಕಂತಹ ರೋಗಗಳು ನಿಮ್ಮ ಹತ್ತಿರವೂ ಸಹ ಸುಳಿಯೋದಿಲ್ಲ.
ನಮಸ್ಕಾರ. ಇಂದು ನಮ್ಮ ಶ್ರೀಗಂಧ ಇಂಟರ್ನ್ಯಾಷನಲ್ ಶಾಲೆಯಲ್ಲಿ ಕರ್ನಾಟಕ ಸೌತ್ ಝೋನ್ ಅವರ ಸಹಯೋಗದಲ್ಲಿ ಜಿಲ್ಲಾ ಮಟ್ಟದ ಯೋಗ ಸ್ಪರ್ಧೆಯನ್ನು ಆಯೋಜನೆ ಮಾಡಿಕೊಂಡಿದ್ದು, ಅನೇಕ ಶಾಲೆಗಳ ಮಕ್ಕಳು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದರು. ಇಂತಹ ಕಾರ್ಯಕ್ರಮಗಳನ್ನು ಮಕ್ಕಳು ಸದುಪಯೋಗಪಡಿಸಿಕೊಳ್ಳಬೇಕು ಹಾಗೂ ಯೋಗತೆಯನ್ನು ಹೆಚ್ಚಿಸ್ತದೆ. ಸೊ ಇದು ಬಂದು ಮಕ್ಕಳಲ್ಲಿ ಏನಾಗುತ್ತೆ ಹೇಳಿದ್ರೆ, ವಿದ್ಯಾಭ್ಯಾಸ ಮಾಡುವಾಗ ಟೀಚರ್ ಹೇಳ್ಕೊಟ್ಟು, ಇವಾಗ ಒಂದು ಟೀಚರ್ ಬರ್ತಾರೆ, ಕ್ಲಾಸಿಗೆ ಟೀಚ್ ಮಾಡ್ತಾರೆ, ಆಮೇಲೆ ಪುನಃ ಎಲ್ಲರೂ ಬಂದು ಬುಕ್ ಮಗ್ಅಪ್ ಮಾಡ್ಬೇಕಂತ ಹೋಗ್ತಾರೆ. ನಿಜವಾಗಿ ನೋಡಿದ್ರೆ ಅದು ಮಾಡಬೇಕಾದ ಅವಶ್ಯಕತೆ ಇಲ್ಲ. ಟೀಚರ್ ಬಂದು ಒಂದು ಟೀಚ್ ಮಾಡಿ ಹೋದ್ರು, ಆಮೇಲೆ ಏಕಾಗ್ರತೆಯಿಂದ ಕೂತು ಏನು ಟೀಚರ್ ಹೇಳ್ಕೊಟ್ರು ಅದನ್ನು ಪುನಃ ಗ್ಲಾನ್ಸ್ ಲುಕ್ ಮಾಡಿದರೆ ಮಕ್ಕಳು ಮೈಂಡಲ್ಲಿ ಆ ರೀತಿ ಹೋಗಿ ಕ್ಲಿಯರಾಗಿ ಕೂತ್ಕೊಳ್ಳುತ್ತೆ. ಇದಕ್ಕಾಗಿ ನಾವು ಬೆಳಿಗ್ಗೆ ಬಂದ ಕೂಡಲೇ ಮಕ್ಕಳಿಗೆ ಇಲ್ಲಿ ಮೆಡಿಟೇಷನ್ ಮೋಡಲ್ಲಿ ಕೂತ್ಕೊಳ್ಳಿ ಅಂತ ಹೇಳ್ತೀವಿ. ಆ ರೀತಿ ಕೂತಾಗ ಏನಾಗುತ್ತೆ, ಆ ದಿನ ಫುಲ್ ಏನು ಮಾಡೋಕೆ ಹೋಗ್ತಾರೆ, ಮೊದಲಿನ ದಿನ ಏನೆಲ್ಲ ಟೀಚರ್ ಹೇಳ್ಕೊಟ್ರು ಅದನ್ನ ಇಟ್ಕೊಂಡು ಮಕ್ಕಳು ಅವರಿಗೆ ತುಂಬ ಉಪಕಾರಿಯಾಗಿರುತ್ತೆ.